ಕೆಲಸ ಮಾಡ್ತಾ ಇರ್ತಕ್ಕಂಥ ಹಿರಿಯ ರೈತ ಮುಖಂಡರಾಗಿರ್ತಕ್ಕಂಥ ರಮೇಶ್ ಅವರೇ, ಹಾಗೆಯೇ ವೇದಿಕೆಯಲ್ಲಿ ಈ ರೈತ ಸಮ್ಮೇಳನ ಯಶಸ್ವಿಯಾಗಬೇಕು, ರೈತರ ಹೋರಾಟಗಳು ಮತ್ತಷ್ಟು ಗಟ್ಟಿಯಾಗಬೇಕು, ಮುಂದಿನ ದಿನಗಳಲ್ಲಿ ನಮ್ಮ ಮುಂದೆ ಇರತಕ್ಕಂಥ ಸವಾಲುಗಳಿಗೆ ನಾವೆಲ್ಲ ಒಗ್ಗಟ್ಟಾಗಿ ಹೋರಾಟಗಳನ್ನು ನಡೆಸಬೇಕು ಅಂತೇಳಿ ಅನೇಕ ಚಳುವಳಿಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಇವತ್ತಿನ ಈ ಸಮ್ಮೇಳನದಲ್ಲಿ ಕೂಡ ಭಾಗವಹಿಸಿರ್ತಕ್ಕಂಥ ಹಿರಿಯರು ಆಗಿರ್ತಕ್ಕಂಥ ಎಂ ಗೋಪಾಲಣ್ಣ ಅವರೇ, ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಕರ್ನಾಟಕ ಪ್ರಾಂತ ರೈತ ಸಂಘದ ಜಿಲ್ಲಾ ಅಧ್ಯಕ್ಷರಾದಂಥ TM Venkatesh ಅವರೇ, ಕರ್ನಾಟಕ ಪ್ರಾಂತ ರೈತ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಪಾತ್ಕೋಟ್ ನವೀನ್ ಅವರೇ, ಮತ್ತು ವೇದಿಕೆಯಲ್ಲಿ ಇಲ್ಲಿ ನಮ್ಮ ರಾಮಚಂದ್ರಪ್ಪನವರು, ಹಾಗೆಯೇ ಶಂಕರು, ನಮ್ಮ ವೆಂಕಟೇಶು, ನಮ್ಮ ಮಹಿಳಾ ಮತ್ತು ಯುವಜನ ಚಳುವಳಿಗಳ ಮುಖಂಡರಾಗಿ ಇಲ್ಲಿ ತುಂಬ ಜನ ಇಲ್ಲಿ ವೇದಿಕೆಯಲ್ಲಿದ್ದಾರೆ. ಅವರೆಲ್ಲರಿಗೂ ಕೂಡ ಹಾಗೇನೆ ಇವತ್ತು ಸಮ್ಮೇಳನ ಯಶಸ್ವಿ ಆಗಬೇಕಂತೇಳಿ ಮುಳಬಾಗಿಲು ತಾಲೂಕಿನ ಬೇರೆ ಬೇರೆ ಹೋಬಳಿ ಪಂಚಾಯಿತಿಗಳು ಅಥವಾ ಹಳ್ಳಿಗಳಿಂದ ಇವತ್ತು ಏನೆಲ್ಲ ಸಂಕಷ್ಟಗಳಿಗೆ ರೈತಾಪಿ ವರ್ಗ ಅಥವಾ ದುಡಿಯುವ ವರ್ಗ ಸಂಕಷ್ಟಗಳು ಎದುರಾಗಿರ್ತಕ್ಕಂಥವ್ರು ಒಂದು ಪರಿಹಾರವನ್ನು ಕಂಡುಕೋಬೇಕು, ನಮಗೆ ಒಂದು ಆ ರೀತಿಯಾದಂಥ ಒಂದು ಇವತ್ತು ದಾರಿ ಇದೆ ಅಂತಕ್ಕಂಥ ಆ ದಾರಿಯನ್ನು ಕಂಡುಕೊಳ್ಳಿಕ್ಕೆ ಸಮಾವೇಶದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಈ ಭಾಗದ ರೈತಾಪಿ ಅಣ್ಣ ತಮ್ಮಂದ್ರೆ, ಅಕ್ಕಂದ್ರೆ, ವಿಶೇಷವಾಗಿ ಇವತ್ತು ಮಾಧ್ಯಮದ ಗೆಳೆಯರು ಇಲ್ಲಿ ಏನೆಲ್ಲ ಇವತ್ತು ಚರ್ಚೆ ಆಗ್ತಾ ಇದಾವೋ ಈ ಚರ್ಚೆಗಳನ್ನ ಇವತ್ತು ಸಮಾಜಕ್ಕೆ, ಸರ್ಕಾರಕ್ಕೆ ಮತ್ತೊಂದು ಕಡೆ ಅದನ್ನ ತಿಳಿಸುವಂತ ರೀತಿಯಲ್ಲಿ ಜನರನ್ನ ಹೆಚ್ಚಿಸುವಂತ, ಅವರನ್ನ ಎಚ್ಚರಿಸುವಂತ ರೀತಿಯಲ್ಲಿ ಕೆಲಸ ಮಾಡಲಿಕ್ಕೆ ಇವತ್ತು ಮಾಧ್ಯಮದ ಗೆಳೆಯರು ವಿಶೇಷವಾಗಿ ಇಲ್ಲಿ ಬಂದಿದ್ದಾರೆ. ಅವರೆಲ್ಲರಿಗೂ ಕೂಡ ಮತ್ತೊಮ್ಮೆ ನಾನು ಸ್ವಾಗತವನ್ನ ಬಯಸ್ತಾ ಮತ್ತು ಅಭಿನಂದಿಸ್ತಾ, ಇವತ್ತು ಭಾರತ ದೇಶದಲ್ಲಿ ಕೃಷಿ ಅಂತಕ್ಕಂಥದ್ದು, ವ್ಯವಸಾಯ ಏನ ಪರಿಸ್ಥಿತಿ ಇದೆ ಅಂತಂದ್ರೆ ಭಾರಿ ಬಿಕ್ಕಟ್ಟಿನ ಪರಿಸ್ಥಿತಿಯನ್ನು ಎದುರಿಸ್ತಾ ಇದೆ. ಕೃಷಿ ರಂಗ ಲಾಭದಾಯಕ ರಂಗ ಅಲ್ಲ ಇದು. ಕೃಷಿ ಮಾಡ್ತಕ್ಕಂಥವ್ರು ಭಾರಿ ಸಂಕಷ್ಟಗಳನ್ನು ಎದುರಿಸುವಂಥ ಕಾಲಘಟ್ಟದಲ್ಲಿ ಇವತ್ತು ಈ ಸಮ್ಮೇಳನಗಳು ಇವತ್ತು ನಡೀತಾ ಇರ್ತಕ್ಕಂಥದ್ದು. ಏನು ಇವತ್ತು ನಾವು ಕರ್ನಾಟಕ ಪ್ರಾಂತ ರೈತ ಸಂಘ ಅಂತೇಳಿ ಇಲ್ಲಿ KPRS ಅಂತೇಳಿ ಕರೀತಾ ಇದ್ರು. 1957ರಲ್ಲಿ ಕರ್ನಾಟಕದಲ್ಲಿ ಇದು ಸ್ಥಾಪನೆ ಆಗುತ್ತೆ.
ಆ 57ಕ್ಕೂ ಮೊದಲು ಕೋಲಾರ ಜಿಲ್ಲಾ ರೈತ ಸಂಘ, ಮಂಗಳೂರು ಜಿಲ್ಲಾ ರೈತ ಸಂಘ, ಬೇರೆ ಬೇರೆ ಜಿಲ್ಲೆಗಳ ಹೆಸರಿನಲ್ಲಿದ್ದಂಥ ರೈತ ಸಂಘಗಳು, ಆಯಾ ಜಿಲ್ಲೆಗಳಲ್ಲಿ ರೈತಾಪಿ ವರ್ಗದ ನಡುವೆ ಎದ್ದು ಬಂದಂಥ ಸಮಸ್ಯೆಗಳಿಗೆ ಹೋರಾಟಗಳನ್ನು ನಡೆಸ್ತಾ ಇದ್ದಂಥ ಸಂಘಟನೆಗಳು ಇಡೀ ರಾಜ್ಯದಲ್ಲಿ ಒಂದು ಸಂಘಟನೆ ಆಗಬೇಕು ಅಂತೇಳಿ ಈ ಮುಳಬಾಗಿಲು ತಾಲೂಕಿನ ಆರ್ ವೆಂಕಟರಾಮಯ್ಯರನ್ನು ಒಳಗೊಂಡಂತೆ ನಮ್ಮ ಕೋಲಾರ ಜಿಲ್ಲೆಯ ವೆಂಕಟಗಿರಿಯಪ್ಪ, ಬೇರೆ ಬೇರೆ ಇಡೀ ರಾಜ್ಯದ ಎಲ್ಲ ಆ ರೀತಿಯಾದಂಥ ರೈತಾಪಿ ವರ್ಗದ ನಡುವೆ ಕೆಲಸ ಮಾಡ್ತಾ ಇದ್ದಂಥವ್ರು, ನಾವೊಂದು ಇಡೀ ಕರ್ನಾಟಕದಲ್ಲಿ ಒಂದು ಕಣ್ಣೋಟವನ್ನು ಇಟ್ಕೊಂಡು ಇಡೀ ಕರ್ನಾಟಕದ ರೈತಾಪಿ ವರ್ಗಕ್ಕೆ ನ್ಯಾಯವನ್ನು ಕೊಡಿಸೋ ರೀತಿಯಲ್ಲಿ ಚಳುವಳಿಯನ್ನು ಕಟ್ಟಬೇಕು ಅಂತೇಳಿ ಕರ್ನಾಟಕ ಪ್ರಾಂತ ರೈತ ಸಂಘ 57ರಲ್ಲಿ ಪ್ರಾರಂಭ ಆಗುತ್ತೆ. ಹಾಗೇನೆ ಅಖಿಲ ಭಾರತ ಮಟ್ಟದಲ್ಲಿ ಏನು ಇವತ್ತು ನಾವು AIKS ಅಂತೇಳಿ ಆಲ್ ಇಂಡಿಯಾ ಕಿಸಾನ್ ಸಭಾ, ಆ ಆಲ್ ಇಂಡಿಯಾ ಕಿಸಾನ್ ಸಭೆಗೆ ಸಂಯೋಜನೆಗೊಂಡಿರ್ತಕ್ಕಂಥದ್ದು ಕರ್ನಾಟಕ ಪ್ರಾಂತ ರೈತ ಸಂಘ. ಅಖಿಲ ಭಾರತ ಕಿಸಾನ್ ಸಭಾ 1936ರಲ್ಲಿ ಉತ್ತರ ಪ್ರದೇಶದ ಲಕ್ನೋದಲ್ಲಿ ಸಮಾವೇಶಗೊಂಡು ಇಡೀ ಅಖಿಲ ಭಾರತಕ್ಕೆ ಒಂದು ಸಂಘಟನೆಯನ್ನ ರೂಪುಗೊಳ್ಳುತ್ತೆ. ಅಂದ್ರೆ 1936 ತನಕ ಈ ದೇಶದಲ್ಲಿ ರೈತಾಪಿ ವರ್ಗ ಇರ್ಲಿಲ್ವಾ, ರೈತರ ಸಮಸ್ಯೆಗಳಿರ್ಲಿಲ್ವಾ ಅಂತಂದ್ರೆ ಖಂಡಿತ ಇತ್ತು. ಇವತ್ತು ಯಾವ ರೀತಿಯಾದಂತಹ ಸಮಸ್ಯೆಗಳು ನಾವು ಎದುರಿಸ್ತಾ ಇದೀವೋ ಇದಕ್ಕಿಂತ ಭಿನ್ನವಾದಂಥ ರೀತಿಯಲ್ಲಿ ಆವತ್ತು ಕೂಡ ರೈತರು, ರೈತಾಪಿ ವರ್ಗ, ದುಡಿಯುವ ವರ್ಗ, ಕೂಲಿಕಾರರು, ಬಡವರು, ದಲಿತರು ದೊಡ್ಡ ರೀತಿಯಲ್ಲಿ ಸಂಕಷ್ಟಗಳನ್ನು ಎದುರಿಸ್ತಾ ಇದ್ರು. ಭೂಮಿಯ ಹಕ್ಕು ಎಲ್ಲ ದುಡಿಯುವ ರೈತಾಪಿ ವರ್ಗಕ್ಕೆ ಇರಲಿಲ್ಲ ಆವತ್ತಿನ ಕಾಲಘಟ್ಟದಲ್ಲಿ. ಒಂದು ಕಡೆ 150-200 ವರ್ಷಗಳ ಕಾಲ ಬ್ರಿಟಿಷರ ಪ್ರಭುತ್ವ ಆಡಳಿತ ಒಂದು ಕಡೆ, ಇನ್ನೊಂದು ಕಡೆ ಅನೇಕ ಸಂಸ್ಥಾನಗಳು ಈ ದೇಶದಲ್ಲಿ ರಾಜ ಸಂಸ್ಥಾನಗಳ ಆಡಳಿತ. ಅಲ್ಲಿ ನಮ್ಮ ದುಡಿತಕ್ಕಂಥ ರೈತಾಪಿ ವರ್ಗಕ್ಕೆ, ಬಡವರಿಗೆ ಭೂಮಿಯ ಹಕ್ಕನ್ನ ಕೊಡದೇ ಇದ್ದಂಥ ಸಂದರ್ಭದಲ್ಲಿ ಸಾವಿರಾರು ಎಕರೆ, ನೂರಾರು ಎಕರೆ ಯಾರು ಶ್ರೀಮಂತ ಭೂಮಾಲೀಕರು ಅವರ ಹಿಡಿತದಲ್ಲಿ ಇಟ್ಕೊಂಡಂತ ಅಥವಾ ರಾಜ್ಯಗಳ ಅಧೀನರಾಗಿದ್ದಂತ ಅವರ ಹಿಡಿತದಲ್ಲಿ ಇಟ್ಕೊಂಡಂತ ಭೂಮಿಯಲ್ಲಿ ಇವರು ಕೇವಲ ಬೆಳೆಗಳನ್ನು ಮಾಡುವಂತ ಮಾತ್ರ ಇತ್ತು. ಅದಕ್ಕೆ ಸಾಕಷ್ಟು ಸಂಕಷ್ಟಗಳನ್ನು ಎದುರಿಸ್ತಾ ಇತ್ತು. ಒಂದು ಕಡೆ ಭೂಮಿ ಹಕ್ಕು ಇರಲಿಲ್ಲ, ಇನ್ನೊಂದು ಕಡೆ ಬೆಳೆ ಫಸಲು ಮಾಡಿ ಕಟಾವು ಮಾಡುವಂತ ಪರಿಸ್ಥಿತಿ ಬಂದಾಗ ಬೆಳೆ ಕೊಯ್ಲು ಮಾಡ್ತಕ್ಕಂಥ ಪರಿಸ್ಥಿತಿ ಕೂಡ ಇರಲಿಲ್ಲ, ಅವ್ರನ್ನ ಅಲ್ಲಿಂದ ಒಕ್ಲೆಬ್ಬಿಸುವಂತ ಪರಿಸ್ಥಿತಿ ಇತ್ತು. ಅಥವಾ ಬೆಳೆದಂತ ಬೆಳೆಯಲ್ಲಿ ದುಡಿದಂತ ಕೊನೆಗೆ ಎಷ್ಟು ಪಾಲು ಹೋಗ್ಬೇಕು, ಅಥವಾ ಬ್ರಿಟಿಷರಿಗೆ ಎಷ್ಟು ಪಾಲು ಹೋಗ್ಬೇಕು, ಅಥವಾ ರಾಜರಿಗೆ ಎಷ್ಟು ಪಾಲು ಹೋಗ್ಬೇಕು ಅಂತಕ್ಕಂಥ ಅದರಲ್ಲಿ ಸಾಕಷ್ಟು ಸಮಸ್ಯೆಗಳಿತ್ತು. ಅಂತ ಒಂದು ಸಂದರ್ಭದಲ್ಲಿ ದೇಶದಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲಿ ಅನೇಕ ರೀತಿಯಾದಂಥ ಹೋರಾಟಗಳು ನಡೀತಾ ಇತ್ತು. ಒಂದು ಕಡೆ ಬ್ರಿಟಿಷರ ಸಾಮ್ರಾಜ್ಯಶಾಹಿ ತೊಲಗಬೇಕು, ಈ ದೇಶ ಸ್ವತಂತ್ರಗೊಳ್ಳಬೇಕು, ಈ ದೇಶ ದುಡಿಯೋರ ಕೈಗೆ ಭೂಮಿ, ಈ ದೇಶದ ಭೂಮಿ ಸಿಗಬೇಕು ಅಂತಕ್ಕಂಥ ಆ ಬೇಡಿಕೆಯ ಒಟ್ಟಿಗೆ ಈ ದೇಶದ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಬಾರಿ ಪ್ರಮುಖವಾದಂಥ ಬ್ರಿಟಿಷರು ತೊಲಗಬೇಕು ಅಂತಕ್ಕಂಥ ಇದನ್ನು ಕೂಡ ಬೇಡಿಕೆಯನ್ನು ಇಟ್ಕೊಂಡು ಭೂಮಿಯ ಹಕ್ಕಿಗಾಗಿ, ಬೆಳೆಯ ಹಕ್ಕಿಗಾಗಿ ಹೋರಾಟಗಳು ಪ್ರಾರಂಭ ಆಗ್ತದೆ.